Hello guys, P K L season ten ಇವತ್ತಿನ ಪ್ರಮುಖ ಪಂದ್ಯ ಬುಲ್ಸ್ ವರ್ಸಸ್ you Mumba. ಈ ಒಂದು ಪಂದ್ಯ ಈಗ ಮುಕ್ತಾಯವಾಗಿದೆ. ಇನ್ನು you Mumba ತಂಡ ಈಗ ಮತ್ತೊಂದು ಜಯ ಜಯವನ್ನು ಬುಲ್ಸ್ ತಂಡದ ವಿರುದ್ಧ ಜಯಿಸಿದರೆ, ಇನ್ನು ಬುಲ್ಸ್ ತಂಡ ಸೋಲನುಭವಿಸಿತು. ಬಟ್ ಕೊನೆಯದಾಗಿ ಈ ಒಂದು ಪಾಯಿಂಟ್ ನೋಡೋದಾದರೆ, you Mumba ತಂಡ ಇಪ್ಪತ್ತ ಒಂದು ರೈಡಿಂಗ್ ಪಾಯಿಂಟ್ ಗಳಿಸಿಕೊಂಡ್ರೆ, ನಮ್ಮ ಬುಲ್ಸ್ ತಂಡ ಇಪ್ಪತ್ನಾಲ್ಕು ರೈಡಿಂಗ್ ಪಾಯಿಂಟ್ ಗಳಿಸಿಕೊಂಡಿತು. ಇನ್ನು ಬುಲ್ಸ್ ಎರಡು ಸೂಪರ್ ರೈಡ್ ಮಾಡಿದರೆ, you Mumba ಯಾವುದೇ ಸೂಪರ್ ರೈಡ್ ಮಾಡಿಲ್ಲ. ಬಟ್ ಇಲ್ಲಿ ಟ್ಯಾಕಲಲ್ಲಿ ಏನಪ್ಪ ಅಂದರೆ, you Mumba ಹದಿನೈದು ಟ್ಯಾಕಲ್ ಪಾಯಿಂಟ್ ಮಾಡಿದರೆ, ಬುಲ್ಸ್ ಕೇವಲ ಎಂಟು ಟ್ಯಾಕಲ್ ಪಾಯಿಂಟ್ ಮಾಡಿತು. ಇನ್ನು ನಾವು ಎರಡು ಸಲ ನಾವು ಇದೀಗ ಆಲ್ಔಟ್ ಆದರೆ, you Mumba ತಂಡ ನಮ್ಮನ್ನು ಎರಡು ಸಲ ಆಲ್ಔಟ್ ಮಾಡಿ ನಾಲ್ಕು ಅಂಕ ಗಳಿಸಿದರೆ, ಬುಲ್ಸ್ ತಂಡ ಒಂದು ಬಾರಿ ಆಲ್ಔಟ್ ಮಾಡಿತು. ಬಟ್ ಎಕ್ಸ್ಟ್ರಾ ಪಾಯಿಂಟ್ ಬುಲ್ಸ್ ಒಂದು ಸರಿ ಗಳಿಸ್ಕೊಂಡ್ರೆ, you Mumba ಗಳಿಸ್ಕೊಳ್ಳಲ್ಲ. ಇನ್ನು ಟ್ಯಾಕಲಲ್ಲಿ ಏನಪ್ಪ ಅಂದರೆ, you Mumba ಇವತ್ತು ಗೆದ್ದಿದೆ ಅಂತ ಹೇಳ್ಬೋದು. ಇನ್ನು ಕೊನೆಯ ರೈಡ್ನಲ್ಲಿ ನಮ್ಮ ಬುಲ್ಸ್ ತಂಡ ಈಗ ಆಲ್ಔಟ್ ಮಾಡಿತ್ತು. ಬಟ್ ಆ ಒಂದು ಆಲ್ಔಟ್ ನಮ್ಮ ತಂಡದ ಗೆಲುವಿಗೆ ಕಾರಣ ಆಗಲಿಲ್ಲ. ಬಟ್ ಇಲ್ಲಿ ಕೊನೆಯದಾಗಿ ನಾವು you Mumba ತಂಡ ನಲವತ್ತು ಅಂಕ ಗಳಿಸಿದರೆ, ನಮ್ಮ ಬುಲ್ಸ್ ತಂಡ ಮೂವತ್ತ ಐದು ಅಂಕ ಗಳಿಸಿತು. ಬಟ್ ಐದು ಅಂಕಗಳ ಅಂತರದಲ್ಲಿ ನಾವು ಈ ಒಂದು ಪಂದ್ಯ ಕೈ ಚೆಲ್ಲಿದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.